ದೆವ್ವ
ಗೋಪಿ ಅಣ್ಣ, ಗೋಪಿ ಅಣ್ಣ, ಗೋಪಿ ಅಣ್ಣ, ಭಯ ಪಡ್ಬೇಡಿ, ನಾನೇ.
ದೆವ್ವ.
ದೆವ್ವ ಮಾಡಿ ಮೇಲೆ ಬರೋದಿಲ್ಲ. ಅಲ್ಲಿ ಏನಾಯ್ತು ಅಂತ ಹೇಳಿ.
ನಾನ್ ಬೆಲ್ ಮಾಡ್ದೆ, ನೀನೇ ಬಂದ್ ಬಾಗಿಲು ತೆಗಿತೀಯ ಅಂತ ಅನ್ಕೊಂಡೆ.
ಹಾ,
ಆದ್ರೆ ಮುಂದೆ ನಿಂತಿದ್ದೋರು ಕೂದ್ಲು ಬಿಟ್ಕೊಂಡು ಎರಡು ಉದ್ದುವಾದ ಹಲ್ನ ಆಚೆ ಕಡೆ ಹಾಕೊಂಡು, ಅಯ್ಯೋಯ್ಯೋ, ಅದಾದ್ಮೇಲೆ ನನ್ಗೇನು ನೆನ್ಪಿಲ್ಲ ರಾಮು.
ಇದಕ್ಕೆ ತಾನೇ ನಾನು ಲಾಡ್ಜಲ್ಲಿ ರೂಮ್ ಕೊಡ್ಸಿದ್ ನಿಮ್ಗೆ.
ಆ ಲಾಡ್ಜಲ್ಲಿರೋ ಹುಡುಗ ನನ್ಗೆ ಹೊಡೆದ್ಬಿಟ್ಟ ರಾಮು.
ಏನಕ್ಕೆ?
ಒಂದ್ ಚಿಕನ್ ಬಿರಿಯಾನಿ ಬೇಕು ಅಂತ ನಾನು ಅವನ ಹತ್ರ ಹೇಳ್ದೆ. ಮಧ್ಯರಾತ್ರಿ 12 ಗಂಟೆಗೆ ಹೆಂಗೋ ಚಿಕನ್ ಬಿರಿಯಾನಿ ತಂದ್ಕೊಡ್ಲಿ ಅಂತ ಅವನು ಹೇಳ್ದ. ನನಗೆ ಹಶ್ವಾಗ್ತಿದ್ಯಪ್ಪ, ಹೋಗ್ ಬಿರಿಯಾನಿ ತಗೊಂಡ್ ಬಾ ಅಂತ ಸುಮ್ನೆ ಬರೀ ಕೈಯಲ್ಲಿ ಹಿಂಗ್ ಮುಟ್ಟದೆ. ಅವ್ನ್ ಮೂಲೆಯಲ್ಲಿ ಹೋಗ್ ಬಿದ್ಬಿಟ್ಟ. ತಲೆಗೆ ಏಟಾಗಿ ರಕ್ತ ಬಂತು ಅಂತ ನನಗ್ ಚೆನ್ನಾಗ್ ಹೊಡ್ದ. ಆದ್ರೆ ರಾಮು, ನೀನಿ ದೆವ್ವದ ಜೊತೆ
ಅದಕ್ಕೆ ತಾನೇ ನಾನು ಬೇರೆ ಫ್ಲಾಟ್ ನೋಡ್ತಾ ಇದ್ದೀನಿ. ಹೊರಗ್ನವ್ರು ಯಾರಾದ್ರೂ ಬಂದ್ರೆ ಮಾತ್ರನೇ ಈ ದೆವ್ವ ಅಟ್ಯಾಕ್ ಮಾಡ್ತಾ ಇರೋದು.
ಸಿಟಿಲಿ ಈ ತರ ದೆವ್ವ ಇರುತ್ತೆ ಅಂತ ನಾನು ಅನ್ಕೊಂಡೇ ಇಲ್ಲ.
ಅಯ್ಯೋ, ಈಗ ಜಾಸ್ತಿ ದೆವ್ವಗಳೆಲ್ಲ ಸಿಟಿನಲ್ಲೇ ಇರೋದು. ಈ ಹಳ್ಳಿಲಿರೋ ಮಂತ್ರವಾದಿಗಳೆಲ್ಲ ದೆವ್ವಗಳನ್ನ ಓಡಿಸ್ತಾ ಇದಾರಲ್ಲ, ಅವೆಲ್ಲ ಇಲ್ಲಿಗೆ ಬರ್ತಾ ಇದೆ.
ಓ, ಅದೇ ನಂಗೆ ಗೊತ್ತಾಗ್ಲಿಲ್ಲ ನೋಡು.
ಆ
ಅಯ್ಯೋ, ಒಳ್ಳೆ ಪರಿಸ್ಥಿತಿ ಆಗೋಯ್ತು ನಂದಿವಾಗ. ಊರ್ಗ್ ಹೋಗೋಣ ಅಂದ್ರೆ ನನ್ ಕೈಲಿ ಒಂದ್ ಕಾಸು ಇಲ್ಲ, ಅಲ್ಲಿ ಒಂದ್ ಅಡಿ ಮಣ್ಣು ಸಿಗಲ್ಲ. ಅಪ್ಪ ದೇವ್ರೇ ಈಶ್ವರ, ನಮ್ಮಪ್ಪ ಚೆನ್ನಾಗಿರ್ಬೇಕಪ್ಪ, ಏನೇ ಆದ್ರೂ ದೃಷ್ಟ.
ಏ ಇಲ್ಲಿ ನೋಡು ಗೋಪಿ ಅಣ್ಣ, ಮಿಕ್ಕಿದ್ದೆಲ್ಲ ನಾವು ಬೆಳಿಗ್ಗೆ ಮಾತಾಡೋಣ. ಈಗ ಮಲ್ಕೋ ಮಲ್ಕೋ ಹೋಗು. ಹೇ ಬೇಡ ಬೇಡ ಬೇಡ, ಅದೆಲ್ಲ ನಾನು ಎತ್ಕೋತೀನಿ, ನಾನು ಎತ್ಕೋತೀನಿ. ತಗೊಳ್ಳಿ, ನೀವು ಬೇಗ ಇಲ್ಲಿಂದ ಹೊರಡಿ. ಬೆಳಿಗ್ಗೆ ನಾನು ಎದ್ದು ನೋಡಿದ್ರೆ ಆ ದೆವ್ವ ಬಾತ್ರೂಮಲ್ಲಿ ನಿಂತಿದೆ.
ಅಪ್ಪ ದೇವ್ರೇ, ಆದ್ರೆ ನಾನೀಗ ಎಲ್ಲೂ ಹೋಗ್ಲಿ ರಾಮು?
ಊರಿಗೆ ವಾಪಸ್ ಹೋಗ್ಬಿಡಿ. ತಗೊಳ್ಳಿ.
ಇದು ದುಡ್ಡ?
ಅಮ್ಮನ್ಗೆ ಪತ್ರ ಬರ್ದಿದ್ದೀನಿ. ಊರಲ್ಲಿ ನಮ್ದು ಸ್ವಲ್ಪ ಜಮೀನಿದೆಯಲ್ಲ, ಅದರಲ್ಲಿ ಸ್ವಲ್ಪ ಜಾಗ ನಿಮಗೆ ಕೊಡೋದಕ್ಕೆ ಅಮ್ಮನ್ಗೆ ಪತ್ರ ಬರ್ದಿದ್ದೀನಿ.
ಸ್ವಲ್ಪ ಅಂದ್ರೆ ಒಂದ್ ಎಕರೆನಾದ್ರೂ ಸಿಕ್ಕಿದ್ರೆ ಒಳ್ಳೇದಾಗಿತ್ತು.
<laughs> ಒಂದ್ ಎಕರೆ ತಾನೆ, ಅದನ್ನ ಅಮ್ಮನ ಹತ್ರ ಹೇಳಿದ್ರೆ ಆಯ್ತು, ಹೋಗಿ.
ನಾನ್ ಸ್ನಾನ ಮಾಡ್ಬೇಕು, ಹೊಟ್ಟೆ ಬೇರೆ ಹಸಿತಿದೆ.
ಅದನ್ನ ಹೋಗೋ ದಾರಿಲಿ ನೋಡ್ಕೋಬೋದಲ್ಲ. ಈಗ ಫ್ಲಾಟಿಗೆ ಬರೋದು ತುಂಬಾ ಡೇಂಜರ್.
ಅದಾ ತೊಂದ್ರೆ? <laughs>
<laughs> ನೀವು ಹೋಗಿ, ನೀವು ಹೊರಡಿ.
ಅದು
ಉಹ್,
ಇಲ್ಲಿಂದ ಹೊರನಾಡ್ ಮತ್ತೆ ಶೃಂಗೇರಿಗೆ ಹೋಗಿ ಬರ್ತೀನಿ, ಬೇಡ್ಕೋ.
ಸಂತೋಷ.
ಹಾ.